Hi friends, welcome to Deeps Kitchen. Today ಇವತ್ತು ನಾವು ಬಾಳೆಕಾಯಿ ಬಜ್ಜಿ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಫ್ರೆಂಡ್ಸ್. ಇವತ್ತು ಸೋಮವಾರ ಅಂದರೆ ಮಂಡೇ. ಸೊ ಬರೀ ಬೇಳೆ ಸಾರು ಮಾಡಿದ್ದೀನಿ. ಈ ಸೈಡ್ ಡಿಶ್ ಆಗಿ ಏನಾದರೂ ಮಾಡೋಣ ಅನಿಸ್ತಾ ಇತ್ತು. ಸೊ ಅದಕ್ಕಾಗಿ ಬಿಸಿ ಬಿಸಿ ಬಾಳೆಕಾಯಿ ಬಜ್ಜಿನ ಮಾಡಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ ಟೇಸ್ಟಿಯಾಗಿದೆ. ನೋಡಿ, ಒಳಗಡೆ ಎಲ್ಲ ಬಾಳೆಕಾಯಿ ಚೆನ್ನಾಗಿ ಬೆಂದಿದೆ ಮತ್ತು ತುಂಬಾ ಕ್ರಿಸ್ಪಿಯಾಗಿದೆ ಫ್ರೆಂಡ್ಸ್. ಯಾವುದೇ ಹೋಟೆಲಲ್ಲಿ ಅಥವಾ ಎಲ್ಲೂ ಸಹ ಸಿಗೋದಿಲ್ಲ ಆ ಥರ ನಾವು ಮನೆಯಲ್ಲೇ ಈಸಿಯಾಗಿ ನಾವು ಮಾಡ್ಕೋಬೋದು. ಇದಕ್ಕಾಗಿ ಮೊದಲು ನಾವು ಕಡಲೆ ಹಿಟ್ಟನ್ನು ಸ್ವಲ್ಪ ತಗೋಬೇಕು. ನಾನು ಒಂದು ಒಂದು ಕಪ್ಪಷ್ಟು ಒಂದು ಎರಡು ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ಎರಡು ಅಥವಾ ಎರಡೂವರೆ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ನಾನು ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಖಾರಕ್ಕೆ ಅನುಗುಣವಾಗಿ ನಾನು ಅಚ್ಚ ಖಾರದ ಪುಡಿಯನ್ನು ಒಂದೆರಡು ಸ್ಪೂನಷ್ಟು ತಗೊಳ್ತಾ ಇದ್ದೀನಿ. ನೋಡ್ಬೋದು ನೀವೇ. ಇದಕ್ಕೆ ಸ್ವಲ್ಪ ನಾವು ನೋಡಿ ನೋಡ್ಬೋದು ಅಚ್ಚ ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ಹಾಕ್ಕೊಳ್ಳಿ. ನಾನು ಜೀರಿಗೆನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ತುಂಬ ಚೆನ್ನಾಗಿ ಇರುತ್ತೆ ಅಂತ. ಸೊ ಹಾಗಾಗಿ ಜೀರಿಗೆನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡ್ವಿ. ನಂತರ ಅಡುಗೆ ಸೋಡಾನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಸ್ವಲ್ಪ ಅರಿಶಿಣದ ಪುಡಿ, ಕಲರ್ಗೋಸ್ಕರ ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಉಪ್ಪು, ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋ ಫ್ರೆಂಡ್ಸ್ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನಂತರ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಣ್ಣೆ ನಾನು ಈಗಾಗಲೇ ಕಾಯೋದಕ್ಕಿಟ್ಟಿದ್ದೀನಿ. ಸೊ ಎಣ್ಣೆ ಕಾದಿರೋ ಎಣ್ಣೆನ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಈ ಒಂದು ಕಡಲೆ ಹಿಟ್ಟಿಗೆ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆಗ ತುಂಬಾ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಈ ಒಂದು ಬಾಳೆಕಾಯಿ ಬಜ್ಜಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನಾವು ಬಜ್ಜಿ ತಿನ್ನಬೇಕು ಅಂದರೆ ಹೋಟೆಲ್ಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಅಥವಾ ಅಂಗಡಿಗಳಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಸೊ ಮನೆಯಲ್ಲೇ ನಾವು ಬಹಳ ರುಚಿಯಾಗಿ ಶುಚಿಯಾಗಿ ನಾವು ನೀಟಾಗಿ ಮಾಡಿಕೊಂಡು ತಿನ್ಬೋದು. ಸೊ ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ ನೀಟಾಗಿ. ನೋಡಿ, ಇವಾಗ ಇದಕ್ಕೆ ಅಡುಗೆ ಸೋಡಾ ಇರ್ಬೋದು, ಉಪ್ಪಿರ್ಬೋದು, ಖಾರ ಇರ್ಬೋದು, ಚೆನ್ನಾಗಿ ಹಿಡಿಯೋ ಥರ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ನೋಡಿ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ನೋಡ್ಬೋದು ನೀವೇ. ನೋಡಿ, ಇನ್ನು ಈಗ ಸ್ವಲ್ಪ ಉಪ್ಪು ಇನ್ನೂ ಬೇಕಾದ್ರೆ ನೀವು ರುಚಿ ನೋಡಿಕೊಂಡು ಉಪ್ಪನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಗಟ್ಟಿ ಆಯಿತು. ಸೊ ಅದಕ್ಕೆ ಸ್ವಲ್ಪ ನೀರನ್ನು ಮತ್ತೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಹಿಟ್ಟು ಸ್ವಲ್ಪ ಈ ಥರ ಕಲಿಸ್ಕೋಬೇಕಾಗುತ್ತೆ. ಅಂದರೆ ಇದು ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಯಲ್ಲಿ ಅಂದರೆ ಬ ಅಂದರೆ ಬಾಳೆಕಾಯಿ ಬಜ್ಜಿ ಹಾಕಿ ಅದ್ದೋ ಥರ ಅದು ಇರಬೇಕು. ಸೊ ಹಾಗಾಗಿ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ನೋಡಿ ಈ ಥರ ಇರಬೇಕು. ಅಂದರೆ ಜಾಸ್ತಿ ನೀರು ಸಹ ಆಗಬಾರ್ದು, ಮೀಡಿಯಮಲ್ಲೇ ಇರಬೇಕು, ಮೀಡಿಯಮ್ ಇದರಲ್ಲಿ ಫ್ಲೋಯಿಂಗ್ ಇರಬೇಕು. ನೋಡಿ, ನಾನಿಲ್ಲಿ ಎರಡು ಬಾಳೆಕಾಯಿನ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡ್ಬೋದು, ಈ ಬಾಳೆಕಾಯಿನ ಸ್ವಲ್ಪ ಅಂದರೆ ಜಾಸ್ತಿ ಹೊಟ್ಟೆಲ್ಲ ತೆಗೆಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹೊಟ್ಟನ್ನು ಅಂದರೆ ಮೇಲೆ ಮೇಲೆ ಸ್ವಲ್ಪ ಹೊಟ್ಟನ್ನು ತೆಕ್ಕೋಬೇಕು. ನೋಡಿ, ಹೊಟ್ಟನ್ನು ಈ ಥರ ತೆಕ್ಕೊಂಡು ನೀಟಾಗಿ ಅದನ್ನು ತೊಳೆದು ಇಟ್ಕೋಬೇಕು. ನಾನು ಎರಡು ಇಲ್ಲಿ ತೊಗೊಂಡಿದ್ದೀನಿ ಬಾಳೆಕಾಯಿನ. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ ಆ ಒಂದು ಹೊಟ್ಟನ್ನು ತೆಗೆದು ಇಟ್ಕೊಳ್ಳಿ. ನೋಡಿ, ಈಗ ಬಾಳೆಕಾಯಿನ ನಾವು ಉದ್ದುದ್ದಕ್ಕೇ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನೋಡ್ಬೋದು ಫ್ರೆಂಡ್ಸ್, ಕ್ಲೀನಾಗಿ ಬಾಳೆಕಾಯಿನ ತೊಳೆದ್ಬಿಟ್ಟು ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಒಂದು ಕಡೆ ಕಾಯಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್, ನೀವೇ ನೋಡ್ಬೋದು. ಈಗ ಒಂದೊಂದನ್ನೇ ಬಾಳೆಕಾಯಿನ ಡಿಪ್ ಮಾಡಿ ಈ ಒಂದು ಹಿಟ್ಟಲ್ಲಿ, ಕಡಲೆ ಹಿಟ್ಟಲ್ಲಿ ಡಿಪ್ ಮಾಡಿ ಈಗ ಒಂದೊಂದನ್ನೇ ಎಣ್ಣೆಕಾಯಿ ಮಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು ಫ್ರೆಂಡ್ಸ್. ನೋಡಿ, ಒಂದೊಂದೇ ಎಣ್ಣೆಗೆ ಈಗ ಬಿಡ್ತಾಯಿದ್ದೀನಿ, ನೀವೇ ನೋಡ್ಬೋದು. ನೋಡಿ, ಎಣ್ಣೆ ಕಾದಿದೆ, ಎಣ್ಣೆ ಕಾದಿದೆ. ಈಗ ಒಂದೊಂದೇ ಒಂದು ಬಾಳೆಕಾಯಿನ ಬಜ್ಜಿನ ಎಣ್ಣೆ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀವಿ. ನೋಡಿ, ಡಿಪ್ ಮಾಡಿ ಈ ಒಂದು ಕಡಲೆ ಹಿಟ್ಟಲ್ಲಿ ಡಿಪ್ ಮಾಡಿ ಒಂದೊಂದೇ ಬಾಳೆಕಾಯಿನ ಹಾಕ್ತಾಯಿದ್ದೀವಿ ಎಣ್ಣೆಯಲ್ಲಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಹೀಗೆ ಬಾಣಲಿಗೆ ಮೂರು ಅಥವಾ ನಾಲ್ಕು ಬಜ್ಜಿಗಳನ್ನು ಹಾಕ್ಕೊಳ್ಳಿ, ತುಂಬ ಹಾಕೋಕ್ಕೆ ಹೋಗಬೇಡಿ. ಎಷ್ಟು ಎಷ್ಟು ಎಣ್ಣೆ ಹಾಕಿರ್ತೀರೋ ಅಷ್ಟು ಕರೆಕ್ಟಾಗಿ ಈ ಬಜ್ಜಿನ ಹಾಕ್ಕೊಳ್ಳಿ. ನೋಡಿ, ಈ ಥರ ಒಂದೊಂದನ್ನೇ ಹಾಕ್ಕೊಳ್ಳಿ. ನೋಡಿ, ಈಗ ಬಾಳೆಕಾಯಿ ಅನ್ನೋದು ಚೆನ್ನಾಗಿ ಬಜ್ಜಿ ಅನ್ನೋದು ಬೇಯ್ತಾ ಇದೆ. ಒಂದು ಕಡೆ ಬೆಂದ ನಂತರ ಇದು ಮೀಡಿಯಮ್ ಫ್ಲೇಮಲ್ಲೇ ಕರೀರಿ ಎಣ್ಣೆಯಲ್ಲೇ. ಸೊ ನೋಡಿ, ಈಗ ಬಾಳೆಕಾಯಿ ಬಜ್ಜಿ ಅನ್ನೋದು ಯಾವ ಥರ ಆಗಿದೆ ಅಂತ ನೀವೇ ನೋಡ್ಬೋದು. ನೋಡಿ ನೋಡಿ ಫ್ರೆಂಡ್ಸ್, ಈಗ ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ಅನ್ನೋದು ಸಖತ್ತಾಗಿ ಬೆಂದಿದೆ. ನೋಡಿ, ಒಂದು ಕಡೆ ತಿರುಗ್ಸಾಕ್ಕೊಂಡ್ವಿ. ಅದೇ ಥರ ನೋಡಿ, ಬಜ್ಜಿ ಅನ್ನೋದು ಈಗ ರೆಡಿಯಾಗಿದೆ. ನೋಡಿ, ತುಂಬ ಚೆನ್ನಾಗಾಗಿದೆ. ಇದನ್ನು ಈರುಳ್ಳಿ ಜೊತೆ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಈರುಳ್ಳಿ ಅಥವಾ ಕ್ಯಾರೆಟ್ನೊಂದಿಗೆ ತಿಂದರೆ ತುಂಬ ಚೆನ್ನಾದಂತಹ ಗರಿಗರಿಯಾದಂತಹ ಕ್ರಿಸ್ಪಿಯಾದಂತಹ ಬಾಳೆಕಾಯಿ ಬಜ್ಜಿ ಅನ್ನೋದು ರೆಡಿಯಾಗಿದೆ, ನೋಡ್ಬೋದು. ನೋಡಿ, ಈಗ ನಾನು ಒಂದು ಮುರಿದು ತಿಂದು ನೋಡ್ತೀನಿ, ಟೇಸ್ಟ್ ಅಂತೂ ಸಖತ್ತಾಗಿದೆ. ನೋಡಿ, ಒಳಗಡೆನೂ ಅಷ್ಟೇ ಹಿಟ್ಟಿಲ್ದಿರ ನೀಟಾಗಿ ಚೆನ್ನಾಗಿ ಬೆಂದಿದೆ friends. Thanks for watching. Bye.